ವಿಶ್ವದ ಅತಿ ದೊಡ್ಡ ಹವಳದ ಬಂಡೆಗಳ ಸಮೂಹ the great barrier reef. ನೋಡ್ರಿ, the Great Barrier Reef Australia ಒಳಗೆ ಬರ್ತೈತಿ. ಇಲ್ಲೇನ್ ಕೊಟ್ರ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವು ಸುಮಾರು ಸರಾಸರಿ ಎರಡ್ನೂರ ಐವತ್ತು ಮೈಲಿಗಳ ಎತ್ತರದಲ್ಲಿ ಭೂಮಿ ಸುತ್ತ ಸುತ್ತುತ್ತದೆ. ಅದು ಭೂಮಿ ಸುತ್ತ ಸುತ್ತ ಒಂದು ಬಾರಿ ಸುತ್ತಲೂ ಎಷ್ಟು ತೋತು ಅಂದ್ರ ಇದು ninety to ninety three minutes ತೋತ ನೋಡ್ರಿ. Ninety three ninety three minutes ತೋತ. So ninety minutes is the answer. ಪರಿಸರ ಸಮರ್ಥನೀಯತೆಯ ನಿಯಮ ತ್ರೀ ಆರ್ ಅಂದ್ರೆ ಏನೇನಂತ ಕೇಳೋದು. Three R is nothing but reduce, reuse, recycle, the first option. ಹೆಚ್ಚಿನ ಲವಣಾಂಶ ಗುಣಲಕ್ಷಣ ಹೊಂದಿರುವ ಯಾವ ಪರಿಸರ ವ್ಯವಸ್ಥೆ ಕರಾವಳಿಯಲ್ಲಿ ಕಂಡುಬರುತ್ತದೆ? ಇದು ಮ್ಯಾಂಗ್ರೋವ್ಗಳಲ್ಲಿ ಕಂಡುಬರುತ್ತದೆ. ಪರಿಸರ ಸಮಸ್ಯೆಗಳನ್ನು ನಿಭಾಯಿಸುವ ಹಾಗೂ ಸಮರ್ಥನೀಯ ಸಮರ್ಥನೀಯತೆಯನ್ನು ಉತ್ತೇಜಿಸುವ ಜಾಗತಿಕ ಪ್ರಯತ್ನಗಳ ಸಮನ್ವಯತೆಯನ್ನು ನಿರ್ವಹಿಸುವ ಹೊಣೆಗಾರಿಕೆಯನ್ನು ಹೊಂದಿರುವ ಸಂಸ್ಥೆ ನಮ್ಮ United Nation Empowerment Programme, that is nothing but UNEP, Environment Programme, not empowerment, Environment Programme. M R T P full form ಕೇಳಾರ ನೋಡ್ರಿ. ಎಂ ಆರ್ ಟಿ ಪಿ ಅಂದ್ರೆ monopolies and restrictive trade practice. ಇದು not training programme, this is restrictive trade practice. ಈಗ ನೆಕ್ಸ್ಟ್ ಏನ್ ಕೇಳಿದ್ರೆ ಎರಡಕ್ಕೆ ಏನ್ ಫೇಮಸ್ ಅಂತ ಕೇಳಾರ. ನ್ಯಾಷನಲ್ ಪಾರ್ಕ್ಗಳಿಗೆ ಫೇಮಸ್ ಏನೇನಂತ ಕೇಳಾರ ನೋಡ್ರಿ ಇಲ್ಲಿ. ನ್ಯಾಷನಲ್ ಪಾರ್ಕ್ ಯಾವ್ದಕ್ಕೆ ಯಾವ್ದಕ್ಕೆ ಯಾವ್ದು ಫೇಮಸ್ ಅದ? ಕಾಜಿರಂಗ ಒಳಗೆ ಯಾವ್ದು ಫೇಮಸ್ ಅದ? ಕಾಜಿರಂಗ ಒಳಗ ಕಾಜಿರಂಗ ಒಳಗೆ ನಿಮ್ಗ ಒಂದು ಕೊಂಬಿನ ಗೆಂಡಾಮೃಗ ಸಿಗ್ತೈತಿ. ಹಂಗ ಮರುಭೂಮಿ ಒಳಗೆ ಏನ್ ಸಿಗ್ತೈತಿ ನಿಮ್ಗ? The great bustard, the Indian great bustard ಸಿಗ್ತೈತಿ, ಕರೆಕ್ಟಾ? ಎ ಟೂ ಎಲ್ ಐತಿ, ಎ ಟೂ ಇಲ್ಲ ಐತಿ, ಬಿ ಫೋರ್ ಎಲ್ಲದ ಇಲ್ಲದ. ಎರಡು ಗೊತ್ತಿದ್ರೆ ಆನ್ಸರ್ ಎ ಆಗ. ಕಾಡು ಕೋಣಗಳ ವಾರ್ಷಿಕ ಮಹಾವಲಸೆಗೆ ಪ್ರಸಿದ್ಧಿಯಾಗಿರುವ ಸೆರೆಂಗೆಟಿ ರಾಷ್ಟ್ರೀಯ ಉದ್ಯಾನ ಆಫ್ರಿಕಾದ ಯಾವ ದೇಶದಲ್ಲಿದೆ? ಇದು ಆಫ್ರಿಕಾದ ತಾಂಜೇನಿಯಾದಲ್ಲಿ ಇದೆ. ಓಕೆ, ಉತ್ತರ ಗ್ರೀನ್ಲ್ಯಾಂಡ್ ನಿಂದ ದಕ್ಷಿಣದ ವೆಡಲ್ ಸಮುದ್ರದವರೆಗೆ ಅರವತ್ತು ಸಾವಿರ ಮೈಲು ದೂರ ವಲಸೆಗಾಗಿ ಹೆಸರುವಾಸಿರುವ ಹಕ್ಕಿ ಯಾವುದು? ಅರವತ್ತು ಸಾವಿರ ಮೈಲು ದೂರ ಬರುವ ಯಾವಪ್ಪ ಅಂದ್ರ ಆರ್ಕೆಟಿಕ್ ಟರ್ನ್ ಅಂತ ಕರೀತಾರೆ ಇಂಗ್ಲಿಷ್ ಒಳಗ. ಅಂದ್ರೆ ಇಲ್ಲಿ ಆರ್ಕೆಟಿಕ್ ರೇವ್ ಹಕ್ಕಿ. ಓಕೆ, ಇದು ಎಷ್ಟು ಬರ್ತಂದ್ರ ನಾವು ಅರೌಂಡ್ ತೊಂಬತ್ತು ಸಾವಿರ ಕಿಲೋಮೀಟರ್ ಬರ್ತದ ವಲಸೆ. ಎಷ್ಟು? ತೊಂಬತ್ತು ಸಾವಿರ ಕಿಲೋಮೀಟರ್. ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನವನ್ನು, ಜೀವ ವೈವಿಧ್ಯ ಅಂದ್ರೆ ಏನು? ಬಯಾಲಜಿಕಲ್ ಡೈವರ್ಸಿಟಿ ಡೇ ಯಾವಾಗ ಆಚರಣೆ ಮಾಡ್ತಾರೆ? Biological diversity day May twenty two. ಯಾರು ಆಚರಣೆ ಮಾಡ್ತಾರೆ? ಯುನೆಸ್ಕೋದವರು.
ಓಕೆ, ಯುನೆಸ್ಕೋ. ಕೃತಕ ಬುದ್ಧಿಮತ್ತೆಯಿಂದ ನಡೆಸಲ್ಪಟ್ಟ ನಡೆಸಲ್ಪಡುವ ವಿಶ್ವ ಮೊದಲ ವಿಶ್ವದ ಮೊದಲ ರೇಡಿಯೋ ವೇದಿಕೆ ಹೆಸರೇನು? ಇದು ರೇಡಿಯೋ ಜಿಪಿಟಿ. ಭಾರತ ಸರ್ಕಾರದ ಎಲೆಕ್ಟ್ರಾನಿಕ್ ಹಾಗೂ ಮಾಹಿತಿ ತಂತ್ರಜ್ಞಾನ ಇಲಾಖೆ ಕ್ಯಾಬಿನೆಟ್ ಸಚಿವರು ಯಾರು? ನಮ್ಮ ರೈಲ್ವೆ ಮಿನಿಸ್ಟರ್ ಆದಂತವರು ಅಶ್ವಿನಿ ವೈಷ್ಣವ್ ಅವರು. ವಿಶ್ವದಾದ್ಯಂತ ವೆಬ್ಸೈಟ್ಗಳಲ್ಲಿ ಅತ್ಯಂತ ಸಾಮಾನ್ಯವಾಗಿ ಬಳಕೆಯ ಸಂಕೇತ ಭಾಷೆ ಯಾವುದು? ನೀವೇನೇನು ನೋಡ್ತಿರಲ್ಲ ವೆಬ್ಸೈಟ್ ಒಳಗ, common coding language is JavaScript. Document ನ ಸ್ವರೂಪಗಳಿಗೆ ಸಂಬಂಧಿಸಿದ ಪಿ ಡಿ ಎಫ್ ಎಲ್ಲರಿಗೂ ಗೊತ್ತಿರಂತದೆ. ಪಿ ಡಿ ಎಫ್ ಅಂದ್ರೇನು? Portable format. ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಚಟುವಟಿಕೆಗಳನ್ನು ಚಂಪಾರಣ್ಯದಿಂದ ಪ್ರಾರಂಭಿಸಿದರು. ಚಂಪಾರಣ್ಯ ಎಲ್ಲದ ಅಂದ್ರೆ ಇದು ಚಂಪಾರಣ್ಯ ಬಿಹಾರ ಒಳಗದ ನೋಡಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಆಡಳಿತ ತರಬೇತಿ ಅಕಾಡೆಮಿಯು ಯು ಪಿ ಎಸ್ ಸಿಯ ಭಾರತ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಕರೆಕ್ಟಾ? ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಎಲ್ಲ ಓದ್ತಾರಂದ್ರ ಮಸೂರಿ ನೋಡ್ರಿ, ಫೇಮಸ್ ಪ್ಲೇಸ್ ಯಾರಿಗಿದು? I A S ಕಲಿಯೋರಿಗೆ ಇದು ಡ್ರೀಮ್ ಕಣ್ರಿ ಮಸೂರಿ. ನಿರ್ವಾಚನ ಸದನ ಎಲ್ಲಿದೆ ಇದು? ನಿರ್ವಾಚನ ಸದನ ಯಾವ್ದಕ್ಕೆ ಸಂಬಂಧಿಸಿದ? ನಿರ್ವಾಚನ ಸದನ ಇದು ಡೆಲ್ಲಿಗೆ ಸಂಬಂಧ, ಡೆಲ್ಲಿ ಡೆಲ್ಲಿ ಒಳಗದ. ಇದು ಭಾರತ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದೆ. ಶಾಸಕಾಂಗ ಹಾಗೂ ಕಾರ್ಯಾಂಗದ ಕ್ರಿಯೆಗಳನ್ನು ನ್ಯಾಯಾಂಗ ಪುನರ್ನಿರ್ಮಿಸುವ ಅಧಿಕಾರವನ್ನು ನೀಡುವ ನ್ಯಾಯಾಂಗ ಸಮೀಕ್ಷೆ ಪರಿಕಲ್ಪನೆ ಯಾವುದರಿಂದ ಪಡೆಯಲಾಗಿದೆ? ನಾವು ಯಾವನ್ನ ಏನ್ ಮಾಡ್ಕೊಂಡು ಅಡಾಪ್ಟ್ ಮಾಡ್ಕೊಂಡು ಯಾವ್ದು ಯಾವ್ದ್ರಿಂದ ಅಂದ್ರ ಇದು ಯು ಎಸ್ ಇಂದ ತಗೊಂಡಿದ್ದೆ ನೋಡ್ರಿ. ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ನೋಡ್ರಿ, ಯಾವ್ಯಾವ ಪಾರ್ಟಿ ಯಾವ್ಯಾವ ಇದ್ರೊಳಗಿಂದ ಅಂತ ಕೇಳಾರ್ರಿ, ಯಾವ ಸ್ಟೇಟ್ ಒಳಗಿಂದ ಯಾವ ಪಾರ್ಟಿ ಐತಿ ಅಂತ ಕೇಳಾರ. ಯಾವ ಪಾರ್ಟಿ ನಿಮಗೆ ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಎಲ್ಲಿಂದ ಐತಿ? ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಪಶ್ಚಿಮ ಬಂಗಾಳ, Mamata Didi. So second option ಎಲ್ಲದಾವ? ಇಲ್ಲ ಐತೆ, ಇಲ್ಲ ಐತೆ, ಇಲ್ಲ ಐತಿ. ಭಾರತೀಯ ರಾಷ್ಟ್ರೀಯ ಲೋಕದಳ ಎಲ್ಲದ? ಭಾರತೀಯ ರಾಷ್ಟ್ರೀಯ ಲೋಕದಳ ಹರಿಯಾಣ ಒಳಗ ಐತಿ. ಸೊ ಆಪ್ಷನ್ ಇಲ್ಲೊಂದು ನಾಲ್ಕನೇ ಆಪ್ಷನ್ ಒಂದ್ ಐತಿ, ಎರಡನೇ ಆಪ್ಷನ್ ಒಂದ್ ಐತಿ. ನೆಕ್ಸ್ಟ್ ಶಿರೋಮಣಿ ಅಕಾಲಿದಳ ಎಲ್ಲೈತಿ? ಇದು ಶಿರೋಮಣಿ ಬಿಹಾರ ಒಳಗ ಐತಿ. ಸೊ ಆಪ್ಷನ್ ಆಬ್ವಿಯಸ್ಲಿ ಸಾರಿ ಇದು ಆಗಲ್ಲ, ಇದು ಆಯ್ತು ಬಿ ಆಪ್ಷನ್. ನೆಕ್ಸ್ಟ್ ಮಾದೈ ಯಾರ್ಯಾರ್ದಪ್ಪ? ಮಾದೈ ಸಲ ಜಗಳ ಆಡೇ ಆಡ್ತಾರ ಕರ್ನಾಟಕದವ್ರ ಜೊತೆ. ಯಾರು ಕರ್ನಾಟಕದವ್ರ ಜೊತೆ ಆಡೋರು ಯಾರು? ಗೋವಾದವ್ರು. ಕರ್ನಾಟಕ ವಿಧಾನ ಪರಿಷತ್ತು ಕೇಳಾರ ನೋಡ್ರಿ, ವಿಧಾನಸಭೆ ಅಲ್ಲ. ವಿಧಾನಸಭೆ ಅಂತಂದ್ರ ಎರಡ್ನೂರ ಇಪ್ಪತ್ನಾಲ್ಕು, ವಿಧಾನ ಪರಿಷತ್ ಅಂದ್ರ ಎಪ್ಪತ್ತೈದು, ಕರೆಕ್ಟಾ? ನೆಕ್ಸ್ಟ್ ಏನ್ ಕೇಳಾರ? ಬೆಳಗಾವಿ ಸುವರ್ಣಸೌಧ ವಿಧಾನಸೌಧವು ಸುವರ್ಣ ವಿಧಾನಸೌಧವು ಕರ್ನಾಟಕದ ಶಾಸಕಾಂಗದ ಕಟ್ಟಡ ಆಗಿದೆ. ಇದರ ನಿರ್ಮಾಣದಲ್ಲಿ ಅನುಸರಿಸ ಅನುಸರಿಸಲಾಗಿರುವ ವಾಸ್ತುಶೈಲಿ ಯಾವುದಂದ್ರ ದ್ರಾವಿಡ ಶೈಲಿ. ಕರ್ನಾಟಕದ ಅತ್ಯಂತ ಮುಂಚಿನ ಸ್ಥಳೀಯ ಅಂಶ ರಾಜವಂಶ ಅಂತ ಯಾರಿಗೆ ಕರೀತಾರ? ನಮ್ ಕದಂಬರು. ಕರ್ನಾಟಕದವ್ರು, ಅಫಿಷಿಯಲಿ ಕರ್ನಾಟಕದವ್ರು.
ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಸ್ತುತ ಸಚಿವ ಸಂಪುಟದಲ್ಲಿರುವವರು ಯಾರು, ಎಷ್ಟು ಜನ ಅಂತ ಕೇಳಾರ ಮಹಿಳಾ ಸಚಿವರು. ಸೊ ಲೇಡಿ ಮಿನಿಸ್ಟರ್ ಒಬ್ರೇ, ಒನ್ ಅಂಡ್ ಓನ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್. ತೂಗು ಉದ್ಯಾನವಳಿ ಉದ್ಯಾನವನಗಳಿಗಾಗಿ ಪ್ರಸಿದ್ಧಿ ಹೊಂದಿದ ಪುರಾತನ ನಗರ ಬ್ಯಾಬಿಲೋನಾ ಎಲ್ಲೈತಿ ಈಗ? ಬ್ಯಾಬಿಲೋನಾ ಇರಾಕ್ ಒಳಗೈತಿ. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ನಾಜಿ ಜರ್ಮನಿಯ ಪ್ರಾಥಮಿಕ ಮಿಲಿಟರಿ ಹಾಗೂ ರಾಜಕೀಯ ನಾಯಕರಾಗಿದ್ದವರು ಯಾರು? ಅಡಾಲ್ಫ್ ಹಿಟ್ಲರ್ ಅವರು. ಈ ಕೆಳಗಿನ ಯಾವ ಕದನದಲ್ಲಿ ಬ್ರಿಟಿಷರು ದಕ್ಷಿಣ ಭಾರತದಲ್ಲಿ ಫ್ರೆಂಚರನ್ನು ಸೋಲಿಸ್ತಾರೆ? ಇವರು ಫ್ರೆಂಚರು ಬ್ರಿಟಿಷರು ಸೋಲಿಸಿದ ಮೂರನೇ ಕರ್ನಾಟಕ ಕದನ ಎಲ್ಲಿ ಯಾವ್ದಂದ್ರ ವಾಂಡಿವಾಶ್ ಕದನ ಇದು. ಭಾರತ ವಿಭಜನೆಯನ್ನು ಘೋಷಿಸಿದ ಬ್ರಿಟಿಷ್ ವೈಸರಾಯ್ ಯಾರು? ವಿಭಜನೆಯನ್ನು ಘೋಷಿಸಿದವರು ಯಾರು? ಲಾರ್ಡ್ ಮೌಂಟ್ ಬ್ಯಾಟನ್ ಅವರು. ಓಕೆ, ನೆಕ್ಸ್ಟ್ ಯಾವಾಗೈತು ವಾಂಡಿವಾಶ್ ಕದನ? ಹದಿನೇಳುನೂರ ಅರವತ್ತಾರು. ಆನಿ ಬೆಸೆಂಟ್ ಅವರ ವಾರ್ತಾಪತ್ರಿಕೆ ಯಾವುದು? ಆನಿ ಬೆಸೆಂಟ್ ಅವರ ಪತ್ರಿಕೆ ಸ್ಟಾರ್ಟ್ ಮಾಡಿದ್ದು ನ್ಯೂ ಇಂಡಿಯಾ. ನೋಡ್ರಿ, ನ್ಯೂ ಇಂಡಿಯಾ ಫಸ್ಟ್ ಬಿಪಿನ್ ಚಂದ್ರಪಾಲ್ ಅವರು ಸ್ಟಾರ್ಟ್ ಮಾಡ್ತಾರೆ. ಆಕ್ಚುಲಿ ಬಿಪಿನ್ ಚಂದ್ರಪಾಲ್ ಅವರು ನ್ಯೂ ಇಂಡಿಯಾ ಪೇಪರ್ ಸ್ಟಾರ್ಟ್ ಮಾಡ್ತಾರೆ. ಬಿಪಿನ್ ಚಂದ್ರಪಾಲ್. ಇಲ್ಲಿ ಆನಿ ಬೆಸೆಂಟ್ ಅವರು ನ್ಯೂ ಇಂಡಿಯಾನೇ ಮಾಡ್ತಾರೆ, ಬಟ್ ಬಿಪಿನ್ ಚಂದ್ರಪಾಲ್ ಅವ್ರದ್ದು ವೀಕ್ಲಿ ಪೇಪರ್ ಇರ್ತದ, ಆನಿ ಬೆಸೆಂಟ್ ಅವ್ರದ್ದು ಡೈಲಿ ಪೇಪರ್ ಇರುತ್ತೆ. ಸೊ ಪೇಪರ್ ಹೆಸರು ನ್ಯೂ ಇಂಡಿಯಾ. ಈ ಕೆಳಗಿನ ಯಾವ ರಾಷ್ಟ್ರಗಳ ಪೈಕಿ ಯಾವ ಈ ಕೆಳಗಿನ ರಾಷ್ಟ್ರಗಳ ಪೈಕಿ ಯಾವ ರಾಷ್ಟ್ರವು ಭಾರತ ಸ್ವಾತಂತ್ರ್ಯವನ್ನು ಆಚರಿಸುವ ಒಂದೇ ದಿನದಂದೇ ಆಚರಿಸುವ ದಿನದಂದೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ಳುತ್ತದೆ? ಅಂದ್ರ ಆಗಸ್ಟ್ ಹದಿನೈದನೇ ತಾರೀಕು ಯಾವ ದೇಶ ಮತ್ ಅವ್ರದ್ದು ರಿಪಬ್ಲಿಕ್ ಡೇ ಐತೆ ಅಂತಂದ್ರೆ, ಇದ್ರೊಳಗೆ ನೋಡ್ರಿ, ಇಂಡಿಯಾ ಜೊತೆಗೆ ಆಚರಣೆ ಮಾಡ್ಕೊಳ್ಳೋದು ಒಂದೇ ಅಲ್ರಿ. Republic Democratic Republic of Congo ಮತ್ ಸೌತ್ ಕೊರಿಯಾ ಅಂದ್ರೆ South Korea, North Korea, South Korea, North Korea, ಲಿಂಚೆಸ್ಟನ್ನ, ಬಹರೇನ್ನ, ನಾಲ್ಕೈದು ದೇಶಗಳು ನಮ್ ಕೂಡನೆ ಆಚರಣೆ ಮಾಡ್ಕೋತಾರೆ. ಕರ್ನಾಟಕದಲ್ಲಿ ನಡೆದ ಭಾರತ ಸ್ವಾತಂತ್ರ್ಯದಲ್ಲಿ ಹೋರಾಟದಲ್ಲಿ ಕರ್ನಾಟಕದಲ್ಲಿ ನಡೆದ ಭಾರತ ಸ್ವಾತಂತ್ರ್ಯದ ಹೋರಾಟದಲ್ಲಿ ಒಂಬತ್ತನೇ ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೆಂಟು ಒಂಬತ್ತನೇ ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೆಂಟು ಶಿವಪುರ ಧ್ವಜ ಸತ್ಯಾಗ್ರಹ ಆಯ್ತು. ಓಕೆ, ಇದೇ ಹದಿಮೂರನೇ ಏಪ್ರಿಲ್ ಒಳಗೆ ಏನಾಗ್ತದ? ಹದಿಮೂರನೇ ಏಪ್ರಿಲ್ ಹತ್ತೊಂಬತ್ ನೂರ ಮೂವತ್ತರೊಳಗ ಅಂಕೋಲ ಸಾಲ್ಟ್ ಬರ್ತಾವ. ಓಕೆ, ಭಾರತ ಸ್ವತಂತ್ರ ಹೋರಾಟದಲ್ಲಿ ಯಾರನ್ನು ಕರ್ನಾಟಕದ ಸಿಂಹ ಅಂತ ಕರೀತಾರೆ? ನಮ್ ಕರ್ನಾಟಕದ ಸಿಂಹ ಯಾರು? ಗಂಗಾಧರ್ ರಾವ್ ದೇಶಪಾಂಡೆ. ಓಕೆ, ಹಲವಾರು ಇತಿಹಾಸಕಾರರ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಸಂಸ್ಥ ಸ್ಥಾಪಕರಾದ ಮೊದಲನೇ ಹರಿಹರ ಅವರು ಬುಕ್ಕರಾಯರ ಸೈನ್ಯದಲ್ಲಿ ಸೇನಾ ನಾಯಕರು. ಇವ್ರು ನೋಡ್ರಿ, ವಿಜಯನಗರ ಸ್ಥಾಪನೆ ಮಾಡೋಕ್ಕಿಂತ ಮೊದಲ ಇವರು ಸೇನಾ ನಾಯಕರಾಗಿರ್ತಾರೆ. ಎಲ್ಲಿ ಅಂದ್ರೆ ವೀರಬಲ್ಲಾಳ ಅಂತ, ವೀರಬಲ್ಲಾಳ ಮೂರು.
ಇಲ್ಲಿನ ಕಲ್ಲಿನ ರಥದಿಂದ ಆಕರ್ಷಿತರಾಗಿ ಶ್ರೀಕೃಷ್ಣ ದೇವರಾಯರು ಹಂಪಿಯಲ್ಲಿ ಕಲ್ಲಿನ ರಥವನ್ನು ಕೆತ್ತಿಸಿದರು. ಇವ್ರು ನೋಡ್ರಿ, Konark Tirupati sorry Konark temple, Surya temple ನೋಡಿ, ಸನ್ ಟೆಂಪಲ್ ನೋಡಿ ಪ್ರವೋಕ್ ಆಗಿ ಇವರು ಒಂದು ಕಲ್ಲಿನ ರಥ ಕಟ್ಟಿಸ್ತಾರೆ. ಮಾನವನ ದೇಹದಲ್ಲಿ ಕೊಲಾಜನ್ ಉತ್ಪಾದನೆಗೆ ಅವಶ್ಯಕವಾಗಿರೋ ವಿಟಮಿನ್ ಯಾವುದು? Vitamin C is very very important. Vitamin C. Luminous flux, luminous flux S I unit is lumen, L M. Okay. ಸಣ್ಣ ಕರುಳಿನ ಯಾವ ಭಾಗವು ತನ್ನ ಹೆಸರನ್ನು ಅಕ್ಷರಶಃ ಹನ್ನೆರಡು ಬೆರಳು ಎನ್ನುವ ಅರ್ಥ ನೀಡುತ್ತಂದ್ರೆ ಇದು ಇಲಿಯಂ ನೋಡ್ರಿ. Most of the food is absorbed here. Okay. ಒಂದು ಜೀವಿ ಮತ್ತೊಂದರಿಂದ ಉಪಯೋಗ ಪಡೆದು ಮತ್ತೊಂದು ಜೀವಿಗೆ ಯಾವುದೇ ತೊಂದರೆ ಆಗದ ಸಂಬಂಧ. ಸೊ ರಿಲೇಶನ್ಶಿಪ್ ನೋಡ್ರಿ, ಇದು ಒಂದ್ರ ಕಡೆಯಿಂದ ತಗೊಳುತ್ತ, ಬಟ್ ಅದಕ್ಕೆ ಹಾರ್ಮ್ ಮಾಡಲ್ಲ. ಹಾರ್ಮ್ ಮಾಡಲ್ಲ ಅಂದ್ರೆ ಇದು ನೋಡ್ರಿ, ಮ್ಯೂಚುವಲಿಸಮ್ ಅಂದ್ರೆ ಒಂದು ಕೊಡೋದು ಒಂದು ತಗೊಳ್ಳೋದು. ಪ್ಯಾರಾಸೈಟಿಸಮ್ ಅಂದ್ರೆ ಒಂದ್ ಬೇರೆ ಮೇಲೆ ಡಿಪೆಂಡ್. ಪ್ರಿಡೇಷನ್ ಅಂದ್ರೆ ತಗೊಳ್ಳೋದ, ಅಂಜಸ್ ತಗೊಳ್ಳೋದು. ಸಹಜೀವತ್ವ ಅಂದ್ರೆ ನೀ ತಗೋತೀನಿ ಬಟ್ ಏನು ಉಪಯೋಗ ಇಲ್ಲ ಮತ್ತೊಬ್ಬನಿಗೆ. ಸೊ ಸಹಜೀವತ್ವ, ಕಮೆನ್ಸಲಿಸಮ್. ಇವುಗಳಲ್ಲಿ ಯಾವುದು ಕೋವಿಡ್ ನೈನ್ಟೀನ್ ರೂಪಾಂತರಿ ಅಲ್ಲ? ಇದು ಕೋವಿಡ್ ನೈನ್ಟೀನ್, ಇದು ಕೋವಿಡ್ ನೈನ್ಟೀನ್, ಇದು ಕೋವಿಡ್ ನೈನ್ಟೀನ್. ಸೊ ಇದು ಕೋವಿಡ್ ನೈನ್ಟೀನ್ ಅಲ್ಲ. So answer M P X, ಇದು ಮಂಕಿ ಪಾಕ್ಸ್. ಎಸ್ಚೆರಿಚಿಯಾ ಕೊಲೈ ಬ್ಯಾಕ್ಟೀರಿಯಾ ಪ್ರಧಾನವಾಗಿ ಎಲ್ಲಿ ಕಂಡು ಬರುತ್ತೆ ಅಂದ್ರೆ ನಮ್ಮ ಮಾನವ ಕರುಳುಗಳಲ್ಲಿ ಕಂಡು ಬರುತ್ತೆ. Option is A. ಒಂದು ಉಂಗುರವು ಫಿಫ್ಟಿ ಪರ್ಸೆಂಟ್ ನಷ್ಟು ಪರಿಶುದ್ಧವಾಗಿದೆ. ನೋಡ್ರಿ, fifty percent hundred percent pure ಅದ ಅಂದ್ರೆ ಏನರ್ಥ? ಏನಂತ ಕರಿತೀವಿ ನಾವು? ಏನಂತ ಹೇಳ್ತೀರಿ ನೀವು? ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರ ಇದ್ದಂಗೆ ಇದೆ ಅಂತ ಹೇಳ್ತೀರಲ್ಲ, ಇದು ಟ್ವೆಂಟಿ ಫೋರ್ ಇಲ್ರಿ, ಈಗ ಫಿಫ್ಟಿ ಪರ್ಸೆಂಟ್ ಅದ. ಫಿಫ್ಟಿ ಪರ್ಸೆಂಟ್ ಅಂದ್ರೆ ಇಟ್ಟು ಟ್ವೆಲ್ ಕ್ಯಾರೆಟ್ ಆಗ್ತದ ಆನ್ಸರ್. ಸಾರಜನಕ ಸಂಯುಕ್ತಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ. ನೈಟ್ರಸ್ ಆಕ್ಸೈಡ್ ಅನ್ನು ನಗಿಸುವ ಅನಿಲ ಅಂತ ಕರೀತಾರೆ, ಇದು ಕರೆಕ್ಟ್ ಐತಿ. ನೈಟ್ರಿಕ್ ಆಕ್ಸೈಡ್ ನ ರಾಸಾಯನಿಕ ಫಾರ್ಮುಲಾ, ನೈಟ್ರಿಕ್ ಆಕ್ಸೈಡ್ ಅಂದ್ರೆ ಎನ್ ಟೂ ಅಲ್ಲಿ, ನೈಟ್ರಿಕ್ ಆಕ್ಸೈಡ್ ಅಂದ್ರೆ ಎನ್ ಓ ಅಂತ ಕರೀತಾರೆ. ಸೊ ನಮ್ದು ರಾಂಗ್ ಆನ್ಸರ್ ಇದೆ. ರಾಂಗ್ ಆನ್ಸರ್ ಅಂದ್ರೆ ಇಲ್ಲಿ right answer, but wrong option ಇದು. Wrong option, right answer, correct. Ninety six B. Next ninety seven. ISRO ಇತ್ತೀಚೆಗೆ ಬಿಡುಗಡೆ ಮಾಡಿದ ಮಾಹಿತಿ ಪ್ರಕಾರ ಚಂದ್ರಯಾನ ಮೂರು ಬಂತು ನೋಡ್ರಿ. ಚಂದ್ರಯಾನ ಮೂರು ದಾಖಲೆ ಮೇಲೆ ಅತಿ ಅತಿ ಹೆಚ್ಚು ಉಷ್ಣಾಂಶ ಎಷ್ಟಿತ್ತಂದ್ರ ಸೆವೆಂಟಿ ಡಿಗ್ರಿ ಇತ್ತಂತ ತೋರಿಸ್ತಾರಪ್ಪ. ಏನ್ ತೋರಿಸಿದೆ, ಹೆಂಗ್ ಗೊತ್ತೈತಿ ನಿಮ್ಗ? ಅದ್ರೊಳಗ ಒಂದು ಚಾಸ್ಟ್ ಅಂತ ಹೇಳಿ ಒಂದು ಪೇಲೋಡ್ ಕಳ್ಸ್ಯಾರ. ಅದ್ರೊಳಗ ನಾವು ವಿಕ್ರಮ್ ಲ್ಯಾಂಡರ್ ಇತ್ತಲ್ರಿ, ಆ ಲ್ಯಾಂಡರ್ ಒಳಗ ಚಾಸ್ಟ್ ಅಂತ ಹೇಳಿ ಒಂದು ಪೇಲೋಡ್ ಅದ, ಅದು ಕಂಡು ಹಿಡ್ದದ ಸೆವೆಂಟಿ ಡಿಗ್ರಿ ಅದ ಅಂತ ಹೇಳಿ. ಇದು ಯಾರು ಸ ಇದು ಮಾಡ್ಯಾರ ಅಂದ್ರ ಇದನ್ನ ಪೇಲೋಡ್ ಡಿಸೈನ್ ಮಾಡಿದವರು ಸ್ಪೇಸ್ ಫಿಸಿಕ್ಸ್ ಲ್ಯಾಬೊರೇಟರಿ ಅವರು. Okay, Vikram Sarabhai space centre ಅವರು ಅವರು ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್ ಅವರು ಕೊಲ್ಯಾಬರೇಷನ್ ಮಾಡ್ಕೊಂಡು physical research laboratory laboratory Ahmedabad ಜೊತೆ ಕೊಲ್ಯಾಬರೇಷನ್ ಮಾಡ್ಕೊಂಡು ಇದು ಪೇಲೋಡ್ ಸೆಟ್ ಮಾಡಿ ಕಳ್ಸ್ಯಾರ. ಈ ಪೇಲೋಡ್ ಸೆವೆಂಟಿ ಡಿಗ್ರಿ ಅದ ಅಂತ ಹೇಳಿ ತೋರಿಸ್ತಾರೆ. ಮಾನವರೊಡಗೂಡಿ ಕಾರ್ಯನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿರುವ ಮಾನವರೂಪಿ ರೋಬೋಟ್ ಅನ್ನು ರೋಬೋಟ್ ಅಪೋಲೋವನ್ನು ಅಭಿವೃದ್ಧಿಪಡಿಸಿದ ದೇಶ ಯಾವುದು? ಇದು ನೋಡ್ರಪ್ಪ, ಆಸ್ ಹ್ಯೂಮನ್ ಹ್ಯೂಮನ್ ಹೆಂಗ್ ಕೆಲಸ ಮಾಡ್ತಾರೆ ಹಂಗೆ ಕೆಲಸ ಮಾಡತ್ಲೆ ರೋಬೋಟ್ ರೆಡಿ ಮಾಡ್ಯಾರ. ಯಾರು ರೆಡಿ ಮಾಡ್ಯಾರ ಅಂದ್ರೆ ಇದು ಯು ಎಸ್ ದವ್ರು ರೆಡಿ ಮಾಡ್ಯಾರ. ಇದು ಇಪ್ಪತ್ತೈದು ಕೆಜಿ ಮಟ್ಟ ಹೊರತದ. ಓಕೆ, ಒಂದು ಪರೀಕ್ಷೆಯಲ್ಲಿ ಇಪ್ಪತ್ತೈದು ಪ್ರತಿಶತ ಅಭ್ಯರ್ಥಿಗಳು ವಿಜ್ಞಾನ ವಿಷಯದಲ್ಲಿ ನೋಡ್ರಿ, ಸೈನ್ಸ್ ಒಳಗ ಟ್ವೆಂಟಿ ಫೈವ್ ಪರ್ಸೆಂಟ್, ಸೈನ್ಸ್ ಒಳಗ ಟ್ವೆಂಟಿ ಫೈವ್ ಪರ್ಸೆಂಟ್. ನೆಕ್ಸ್ಟ್ ಹನ್ನೆರಡು ಪ್ರತಿಶತ ಪ್ರತಿಶತ ಅಭ್ಯರ್ಥಿಗಳು ಇಂಗ್ಲಿಷ್ ಅನುತ್ತೀರ್ಣರಾಗ್ರೆ ಇವರಿಬ್ರು ಫೇಲ್ ಆಗ್ಯಾರ. ಇದ್ರಾಗ ಟ್ವೆಂಟಿ ಫೈವ್ ಪರ್ಸೆಂಟ್, ಇದ್ರಾಗ ten percent sorry twelve percent, ಹತ್ತು ಪರ್ಸೆಂಟ್ ಎರಡರೊಳಗ ಎಸ್ ಪ್ಲಸ್ ಇ ಸೈನ್ಸ್ ಮತ್ತೆ ಎರಡು ಸೇರಿ ಟೆನ್ ಪರ್ಸೆಂಟ್ ಫೇಲ್ ಆಗ್ಯಾರ. ಅಂದ್ರೆ ಏನ್ ಕೇಳ್ಯಾರ, ಎರಡ್ನೂರ ತೊಂಬತ್ತೆರಡು ಅಭ್ಯರ್ಥಿಗಳು ಎರಡರಾಗೂ ಪಾಸ್ ಆಗ್ಯಾರ. ನೋಡ್ರಿ, ಎಲ್ಲ ಪರ್ಸೆಂಟೇಜ್ನ ಕೊಟ್ಟು ಎರಡ್ನೂರ ತೊಂಬತ್ತೆರಡು ಎರಡರಾಗ ಪಾಸ್ ಆಗ್ಯಾರ ಅಂತ ಕೇಳತ್ತೆ. ಸೊ ಹಂಗಿದ್ರೆ ಎಷ್ಟು ಮಂದಿ ಎಕ್ಸಾಮ್ ಬರ್ದಾರ ಅಂತ ಕೇಳ್ತಾರ ಅವ್ರು. ನೋಡ್ರಿ, ಸೈನ್ಸ್ನಾಗ ಫೇಲ್ ಆದವ್ರು ಇಪ್ಪತ್ತೈದು ಪರ್ಸೆಂಟ್ ಟೋಟಲ್ ಕನ್ಸಿಡರ್ ಮಾಡಿದಾಗ, ಇಂಗ್ಲೀಷ್ ಒಳಗೆ ಫೇಲ್ ಆದ್ರೆ ಎಷ್ಟು? ಹನ್ನೆರಡು ಪರ್ಸೆಂಟ್. ಎರಡರ ಫೇಲ್ ಆದ್ರೆ ಎಷ್ಟು? ಹತ್ತು ಪರ್ಸೆಂಟ್. ಹಂಗಂದ್ರ ನೋಡ್ರಿ, ಓನ್ಲಿ ಸೈನ್ಸ್ ಒಳಗೆ ಫೇಲ್ ಆದ್ರೆ ಎಷ್ಟು? ಓನ್ಲಿ ಸೈನ್ಸ್ ಫೇಲ್ ಆದ್ರೆ ಎಷ್ಟು ಅಂದ್ರೆ ಇಪ್ಪತ್ತೈದು ಮೈನಸ್ ಹತ್ತು ಮಾಡ್ರಿ, ಎಷ್ಟು ಬರ್ತಾರ? ಹದಿನೈದು ಪರ್ಸೆಂಟ್. ಓನ್ಲಿ ಇಂಗ್ಲೀಷ್ ಫೇಲ್ ಆದ್ರೆ ಎಷ್ಟು? ಹನ್ನೆರಡು ಮೈನಸ್ ಹತ್ತು ಮಾಡ್ರಿ, ಎಷ್ಟು ಬರ್ತದ? ಎರಡು ಪರ್ಸೆಂಟ್. ಕರೆಕ್ಟಾ? ಈಗ ಒಟ್ಟು ಟೋಟಲ್ ಫೇಲ್ ಆದ್ರೆ ಹೆಂಗ್ ಲೆಕ್ಕ ಹಾಕ್ತೀರಿ? ಈಗ ಇವ್ರು ಹದಿನೈದು ಪರ್ಸೆಂಟ್ ಸೈನ್ಸ್ ಫೇಲ್ ಆಗ್ಯಾರ, ಎರಡು ಪರ್ಸೆಂಟ್ ಇಂಗ್ಲೀಷ್ ಫೇಲ್ ಆಗ್ಯಾರ, ಹತ್ತು ಪರ್ಸೆಂಟ್ ಯಾವ್ದು ಫೇಲ್ ಆಗ್ಯಾರ? ಎರಡು ಫೇಲ್ ಆಗ್ಯಾರ. So total twenty seven percent fail ಆಗ್ಯಾರ. Total twenty seven percent of twenty seven percent of two ninety two ಅಂದ್ರೆ ಎಷ್ಟೈತ್ರಿ? Sorry, twenty seven percent of ಅಂದ್ರೆ ಇವ್ರು ಪಾಸ್ ಆದ್ರೆ ಎಷ್ಟೈತ್ರಿ? ಪಾಸ್ ಆದ್ರೆ ಸೆವೆಂಟಿ ತ್ರೀ ಪರ್ಸೆಂಟ್ ಅಲ್ಲ. ಈಗ ಏನ್ ಮಾಡ್ಬೇಕ? Twenty seven percent total fail ಆಗಿರಲಿ. ಈಗ twenty seven percent total fail ಅಂದ್ರೆ ಈ ನಮಗೆ ಪಾಸ್ ಆದವ್ರು ಬೇಕು. ನಮಗೆ ಪಾಸ್ ಆದ್ರೆ ಎಷ್ಟು ಉಳಿತು? ಸೆವೆಂಟಿ ತ್ರೀ ಪರ್ಸೆಂಟ್ ಪಾಸ್ ಆಗ್ಯಾರ. ಸೆವೆಂಟಿ ತ್ರೀ ಪರ್ಸೆಂಟ್ ಅಂದ್ರೆ ಎಷ್ಟು? ಟೂ ನೈಂಟಿ ಟೂ ಮಂದಿನೇ ಪಾಸ್ ಆಗ್ಯಾರ. ಸೊ ಎಷ್ಟು ಮಂದಿ ಐತು ಟೋಟಲ್ ಹಂಗಿದ್ರೆ? ಇಷ್ಟ್ರೊಳಗೆ ಎಕ್ಸ್ ಒಳಗೆ ಸೆವೆಂಟಿ ತ್ರೀ ಪರ್ಸೆಂಟ್ ಪಾಸ್ ಆಗ್ಯಾರ. ಸೊ ಎಷ್ಟು ಎಕ್ಸ್ ಎಷ್ಟು ಬರ್ತದೆ? ಎಕ್ಸ್ ಫೋರ್ ಹಂಡ್ರೆಡ್ ಬರ್ತವೆ. ನಮ್ಮ ಆನ್ಸರ್ ಫೋರ್ ಹಂಡ್ರೆಡ್. ಕೆಲವು ಕಾರುಗಳು ಪೆಟ್ರೋಲ್ನಿಂದ ಚಲಿಸುತ್ತವೆ ಅನ್ನುವ ಹೇಳಿಕೆ ನಿಜವಾದ ನಿಜವಾ ಎನ್ನುವ ಹೇಳಿಕೆ ನಿಜವಾದಾಗ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು? ಏನ್ ನೋಡ್ರಿ ಇಲ್ಲಿ ಏನ್ ಸ್ಟೇಟ್ಮೆಂಟ್ ಅದ? ಕೆಲವು ಕಾರುಗಳು ಪೆಟ್ರೋಲ್ನಿಂದ ಚಲಿಸುತ್ತವೆ.
ಸೊ ಇದು ಸ್ಟೇಟ್ಮೆಂಟ್ ಅದ. ಯಾವ್ದು ಸ್ಟೇಟ್ಮೆಂಟ್ ತಪ್ಪು ಅಂತ ಹೇಳ್ಯಾರ. ಕೆಲವು ಕಾರುಗಳು ಪೆಟ್ರೋಲ್ ಇಂದ ಚಲಿಸುವುದಿಲ್ಲ, ಕರೆಕ್ಟ್ ಐತಿ. ಚಲಿಸ್ತಾ ಒಂದ್ ದಿವಸ ಅಂದ್ರೆ ಒಂದಿಷ್ಟು ಚಲಿಸಂಗಿಲ್ಲ ಅಂತ. ಕೆಲವು ಕಾರುಗಳು ಡೀಸೆಲ್ ಇಂದ ಚಲಿಸ್ತಾವ, ಕೆಲವು ಪೆಟ್ರೋಲ್ ಇಂದ ಚಲಿಸ್ತಾವ, ಕೆಲವು ಡೀಸೆಲ್ ಇಂದ ಚಲಿಸ್ತಾವ. ಯಾವುದೇ ಕಾರುಗಳು ಪೆಟ್ರೋಲ್ ಇಂದ ಚಲಿಸುವುದಿಲ್ಲ. ನೋಡ್ರಿ, ಕೆಲವು ಕಾರ್ ಅಂತ ಹೇಳ್ಯಾರ ಅವ್ರು ಆಲ್ರೆಡಿ. ಮತ್ ಇವ ಏನ್ ಹೇಳ್ತಾನೆ, ಯಾವುದೇ ಕಾರುಗಳು ಪೆಟ್ರೋಲ್ ಇಂದ ಚಲಿಸಲ್ಲ ಅಂತ. ಹಂಗಿದ್ರೆ ಇದು ರಾಂಗ್ ಆಪ್ಷನ್ ಆತು. ಬಟ್ ನಮ್ ಕ್ವಶನ್ ಇದೇ ರೈಟ್ ಆನ್ಸರ್. ಎಲ್ಲಾ ಕಾರುಗಳು ಪೆಟ್ರೋಲ್ ಇಂದ ಚಲಿಸಲ್ಲ, ಇದು ಕರೆಕ್ಟ್ ಇದೆ. ಎಲ್ಲ ಇಲ್ಲ, ಕೆಲವು ಅಷ್ಟೇ ಚಲಿಸ್ತಾವ. ಸೊ ನಮ್ಮ ಆನ್ಸರ್ ಸಿ.